Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾವು ಒಳ್ಳೆ ಸ್ವಾದಿಷ್ಟಕರವಾದ ಇಮ್ಯುನಿಟಿ ಬಿಲ್ಡ್ ಮಾಡೋವಂಥ ಸ್ವೀಟನ್ನು ಮಾಡ್ತಾ ಇದ್ದೀವಿ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಗಿಣ್ಣ ಮಾಡೋದು ಅಂತ. ಇದು ಗಿಣ್ಣ ಹಸು ಹಾಲಿನಿಂದ ಮತ್ತು ಗೀಬನ್ನು ಉಪಯೋಗಿಸ್ಕೊಂಡು ಮಾಡಿರೋವಂಥದ್ದು. ಊರಿಂದ ಗೀಬನ್ನು ಕೊಟ್ಟು ಕಳಿಸಿದ್ರು, ಸೊ ಅದನ್ನು ಉಪಯೋಗಿಸ್ಕೊಂಡು ನಾವು ಮಾಡ್ತಾಯಿದ್ದೀವಿ. ಇದಕ್ಕೆ ಬೇಕಾಗಿರೋ ಸ್ವಲ್ಪ ಇಂಗ್ರೀಡಿಯೆಂಟ್ಸು, ನಾನಿಲ್ಲಿ ಅರ್ಧ ಲೀಟ್ರು ಫುಲ್ ಕ್ರೀಮ್ ಮಿಲ್ಕ್ ತೊಗೊಂಡಿದ್ದೀನಿ. ರೆಗ್ಯುಲರ್ ಮಿಲ್ಕ್ ತೊಗೊಂಡ್ರು ಆಯಿತು, ಆದರೆ ಹಸಿಯಾಗಿರಬೇಕು, ಕಾಯಿಸಿರಬಾರ್ದು. ಆಮೇಲೆ ಒಂದೂವರೆ ಲೋಟದಷ್ಟು ಅಂದರೆ 200 ಗ್ರಾಮಷ್ಟು ಕುಟ್ಟಿ ಪುಡಿ ಮಾಡಿರೋ ಬೆಲ್ಲ ಮತ್ತು 200 ml ಮಾತ್ರ ಗೀಬನ್ನು ತೊಗೊಂಡು ಮತ್ತು ಕಾಲು ಸ್ಪೂನಷ್ಟು ಏಲಕ್ಕಿ ಪುಡಿನ ತೊಗೊಳ್ತಾ ಇದ್ದೀನಿ. ನೋಡಿ, ಈಗ ಹಾಫ್ ಲೀಟ್ರು ಹಾಲು ಫುಲ್ ಕ್ರೀಮ್ ಮಿಲ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ರೆಗ್ಯುಲರ್ ನಂದಿನಿ ಮಿಲ್ಕಿಗೂ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಅವತ್ತು ಸಿಗಲಿಲ್ಲ, ಸೊ ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಇದನ್ನು ಕಾಯಿಸಿಲ್ದಿರೋ ಹಾಲನ್ನು ಹಾಕಿ ಈಗ ನಾವು 200 ml ಅಷ್ಟು ಗೀಬನ್ನು ಹಾಕಿ ಈಗ 200 ಗ್ರಾಮಷ್ಟು ಕುಟ್ಟಿ ಪುಡಿ ಮಾಡಿರೋಂಥ ಬೆಲ್ಲ ಅಂದರೆ ಒಂದೂವರೆ ಲೋಟದಷ್ಟು ಬೆಲ್ಲನ ತೊಗೊಳ್ತಾ ಇದ್ದೀನಿ. ನೋಡಿ, ಸಣ್ಣ ಲೋಟದಲ್ಲಿ ಗೀಬ್ ತೊಗೊಂಡ್ರೆ ಇದು ನೀರು ಕುಡಿಯೋ ಲೋಟದಲ್ಲಿ ಒಂದೂವರೆ ಲೋಟದಷ್ಟು ಬೆಲ್ಲನ ಹಾಕಿದ್ದೀನಿ. ಈಗ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಆಲ್ಮೋಸ್ಟ್ ಗಿಣ್ಣ ಮಾಡೋದಕ್ಕೆಲ್ಲರಿಗೂ ಗೊತ್ತಿರುತ್ತೆ, ಆದರೆ ಹೊಸಬ್ರು ಯಾರಾದರೂ ಕಲಿಯೋರಿದ್ದರೆ ಇದು ಯೂಸ್ ಆಗ್ಬೋದು ಈ ವಿಡಿಯೋ ಅಂತ ಮಾಡಿದ್ದೀನಿ. ಸೊ ಈ ಥರ ಚೆನ್ನಾಗಿ ಬೆಲ್ಲ ಎಲ್ಲ ಕರಗದ್ಮೇಲೆ ಚೆನ್ನಾಗಿ ಈಗ ನಾವು ಅದನ್ನು ಶೋಧಿಸ್ಕೋಬೇಕು. ಈಗ ಒಂದು ಜರಡಿನಲ್ಲಿ ಶೋಧಿಸ್ಕೊಂಡ್ರೆ ಅದರಲ್ಲಿ ಏನಾದ್ರು ಇಂಪ್ಯೂರಿಟೀಸ್ ಇದ್ದರೆ ಬರುತ್ತೆ. ಸೊ ಈಗ ಬೆಲ್ಲ ನಾನು ಸಿಹಿ ಪ್ರಮಾಣ ಕರೆಕ್ಟಾಗಿದೆ, ಅವ್ರವ್ರ ಟೇಸ್ಟಿಗೆ ತಕ್ಕಾಗಿ ಸ್ವಲ್ಪ ಕಡಿಮೆನೂ ಮಾಡ್ಕೋಬೋದು. ಈಗ ಕರೆಕ್ಟಾಗಿರೋ ಅಷ್ಟು ಟೇಸ್ಟಿಗೆ ಬರುತ್ತಿದು. ಈಗ ಅದಕ್ಕೆ ನಾವು ಏಲಕ್ಕಿ ಪುಡಿ ಅಂದರೆ ಕಾಲು ಟೀ ಸ್ಪೂನಷ್ಟು ಬರೀ ಇದು ಏಲಕ್ಕಿ ಪುಡಿ, ಸಕ್ಕರೆ ಮಿಕ್ಸ್ ಮಾಡಿಲ್ಲ, ಅಷ್ಟನ್ನು ಹಾಕಿ ಇನ್ನೊಂದು ಸರಿ ಮಿಕ್ಸ್ ಮಾಡಿಬಿಟ್ಟು ನಾವು ಆಲ್ರೆಡಿ ಸ್ಟವ್ನ ಆನ್ ಮಾಡಿ ಸ್ವಲ್ಪ ನೀರು ಬಿಸಿ ಆದಮೇಲೆ ಅದಕ್ಕೆ ಇದು ನಾವು ಯಾವ್ದಾದ್ರು ಒಂದು ಬಾಕ್ಸ್, ಸ್ಟೀಲ್ ಬಾಕ್ಸ್ ಒಳಗೆ ಹಾಕಿ ಇಟ್ಟು ಒಂದು 20 ನಿಮಿಷ ಸ್ಟೀಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಆಮೇಲೆ ಒಂದು 5 ನಿಮಿಷ ಆದಮೇಲೆ ಕೂಲ್ ಆದಮೇಲೆ ತೆಗಿಬೇಕು. ಈಗ ನಮ್ಮ ಗಿಣ್ಣ ರೆಡಿಯಾಗಿದೆ. ಈಗ ಇದು ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದಮೇಲೆ ಇದನ್ನು ಹಾಗೇನೂ ಬಿಸಿದು ತಿನ್ಬೋದು. ಇನ್ನೂ ಕೂಲಾಗಿ ತಿನ್ನಬೇಕು ಅಂತ ಅನ್ನೋರು ಸ್ವಲ್ಪ ಫ್ರಿಜ್ಜಲ್ಲಿಟ್ಟು ಸ್ವಲ್ಪ ಅದನ್ನು ಸೆಟ್ ಮಾಡೋಕ್ಕೆ ಬಿಡಬೇಕು. ಈಗ ನೋಡಿ, ಗಿಣ್ಣ ಸೆಟ್ಟಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಇದು ಊರಿಂದ ತಂದಿರೋಂಥ ಗೀಬಲ್ಲಿ ಮಾಡಿರೋದು. ಈ ಹಸಿ ಹಾಲಿಗೆ ಗೀಬನ್ನು ಹಾಕಿ ಮಾಡಿರೋವಂಥದ್ದು. ಇದು ಬೆಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಅತ್ಯದ್ಭುತವಾಗಿರುತ್ತೆ ಇದು ಗಿಣ್ಣ. ಎಷ್ಟು ತಿಂದರೂ ಇನ್ನೂ ಬೇಕು ಅನಿಸುತ್ತೆ. ಯಾರಾದರೂ ಊರಿಂದ ಗೀಬನ್ನು ಕೊಟ್ಟು ಕಳಿಸಿದ್ರೆ ಯಾವತ್ತೂ ವೇಸ್ಟ್ ಮಾಡಬೇಡಿ. ಈ ಥರ ಫ್ರಿಜ್ಜಲ್ಲಿ ಇಟ್ಕೊಂಡು ನಿಮ್ಗೆ ಯಾವಾಗ ಬೇಕೋ ಆವಾಗ ಗೀಬನ್ನು ಉಪಯೋಗಿಸ್ಕೊಂಡು ಅರ್ಧ ಲೀಟ್ರ್ ಹಾಲು ಹಾಕ್ಕೊಂಡು ಹಸಿ ಹಾಲನ್ನು ಹಾಕ್ಕೊಂಡು ಈ ಥರ ಮಾಡ್ಕೋಬೋದು. ಇಷ್ಟು ಚೆನ್ನಾಗಿ ಸ್ವೀಟ್ ಅಂತೂ ಅಷ್ಟು ಚೆನ್ನಾಗಿರುತ್ತೆ. ಇದು ಮುಂದೆ ಯಾವ ಸ್ವೀಟು ಇಷ್ಟ ಆಗಲ್ಲ. ಸೊ ನೋಡಿ, ಈ ಥರ ಆಗಿದೆ. ಯಾರಾದರೂ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you. Thank you for watching.